ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಜನರಿಗೆ ಗೌರವದಿಂದ ಪ್ರತಿಕ್ರಿಯಿಸುತ್ತಿದ್ದೇನೆ. ನಾನು ಆಂತರಿಕ ರಾಜತ್ವ ಮತ್ತು ಸರಳತೆಯಿಂದ ನಡೆಯುತ್ತೇನೆ. ಇತರ ಮನಸ್ಥಿತಿಗಳು ನನ್ನ ಮನಸ್ಥಿತಿಯನ್ನು ಬದಲಾಯಿಸಲು ನಾನು ಬಿಡುವುದಿಲ್ಲ. ಹೊರಗಿನದನ್ನು ಎದುರಿಸುವ ಮೊದಲು ನಾನು ನನ್ನ ಆಂತರಿಕ ಪ್ರಪಂಚವನ್ನು ಜೋಡಿಸುತ್ತೇನೆ. ನಾನು ಹೆಚ್ಚು ಕೇಳುತ್ತೇನೆ, ಕಡಿಮೆ ನಿರ್ಣಯಿಸುತ್ತೇನೆ. ನನ್ನ ಬೆಳಗಿನ ಸಮಯ ಶಕ್ತಿಯುತ ಮತ್ತು ಶಾಂತಿಯುತವಾಗಿರುತ್ತದೆ. ವಿಶ್ವ ಪರಿವರ್ತನೆಯಲ್ಲಿ ನನಗೆ ಪಾತ್ರವಿದೆ. ನಾನು ಎಲ್ಲದರ ದೈವಿಕ ಸಮಯವನ್ನು ನಂಬುತ್ತೇನೆ. ನಾನು ಹಿಂದಿನದನ್ನು ಹಿಡಿದಿಟ್ಟುಕೊಳ್ಳುವುದಿಲ್ಲ. ನಾನು ಗುಣಪಡಿಸುತ್ತೇನೆ ಮತ್ತು ಮುಂದುವರಿಯುತ್ತೇನೆ. ನಾನು ಸೌಕರ್ಯಕ್ಕಿಂತ ಬೆಳವಣಿಗೆಯನ್ನು ಆರಿಸುತ್ತೇನೆ. ನಾನು ಬೇಗನೆ ಕ್ಷಮಿಸುತ್ತೇನೆ ಮತ್ತು ಮುಂದುವರಿಯುತ್ತೇನೆ. ನಾನು ಇತರರನ್ನು ಆತ್ಮಗಳಾಗಿ ನೋಡುತ್ತೇನೆ. ನಾನು ನಿಜವಾಗಿಯೂ ಯಾರೆಂದು ನೆನಪಿಸಿಕೊಳ್ಳುವ ಮೂಲಕ ನಾನು ಶಾಂತವಾಗಿರುತ್ತೇನೆ. ವಿಜಯದ ಜಪಮಾಲೆಯಲ್ಲಿ ನನ್ನ ಸ್ಥಾನವನ್ನು ನಾನು ರಚಿಸುತ್ತಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಒತ್ತಡದಲ್ಲಿ ಭಾವನಾತ್ಮಕವಾಗಿ ಸ್ಥಿರವಾಗಿರುತ್ತೇನೆ. ನನ್ನ ಮನೋಭಾವದಲ್ಲಿ ನಾನು ಸೂರ್ಯನ ಬೆಳಕನ್ನು ಹೊಂದಿದ್ದೇನೆ. ನನ್ನ ಶುದ್ಧ ಮನಸ್ಸು ಶುದ್ಧ ಅನುಭವಗಳನ್ನು ಆಕರ್ಷಿಸುತ್ತದೆ. ನಾನು ಸ್ವಾಭಾವಿಕವಾಗಿ ಹರ್ಷಚಿತ್ತದಿಂದ ಮತ್ತು ಹಗುರವಾಗಿರುತ್ತೇನೆ. ನಾನು ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಆಳವಾಗಿ ಯೋಚಿಸುತ್ತೇನೆ. ನಾನು ನನ್ನನ್ನು ಗೌರವ ಮತ್ತು ಘನತೆಯಿಂದ ನಡೆಸಿಕೊಳ್ಳುತ್ತೇನೆ. ನನ್ನ ಮನಸ್ಸು ಅರ್ಥಪೂರ್ಣ ವಿಚಾರಗಳ ಮೇಲೆ ಕೇಂದ್ರೀಕೃತವಾಗಿದೆ. ನನ್ನ ನಡವಳಿಕೆಯ ಮೂಲಕ ನಾನು ಆಧ್ಯಾತ್ಮಿಕ ಮಾರ್ಗದರ್ಶಕ. ನಾನು ಆಧ್ಯಾತ್ಮಿಕ ವಿದ್ಯಾರ್ಥಿಯಾಗಿರುವುದನ್ನು ಆನಂದಿಸುತ್ತೇನೆ. ನಾನು ಪ್ರತಿಯೊಬ್ಬರನ್ನು ಅವರ ಪ್ರಯಾಣದಲ್ಲಿ ಆತ್ಮವಾಗಿ ನೋಡುತ್ತೇನೆ. ನಾನು ಯಾರೆಂದು ನೆನಪಿಸಿಕೊಳ್ಳುವುದರೊಂದಿಗೆ ನಾನು ಪ್ರತಿದಿನ ಬೆಳಿಗ್ಗೆ ಪ್ರಾರಂಭಿಸುತ್ತೇನೆ. ನಾನು ಮಾಡುವ ಎಲ್ಲದರಲ್ಲೂ ನಾನು ಪ್ರಾಮಾಣಿಕತೆಯನ್ನು ಹೊರಸೂಸುತ್ತೇನೆ.
ನಾನು ಮುಂಬರುವ ಸಂತೋಷದ ಪ್ರಪಂಚದ ಭಾಗವಾಗಿದ್ದೇನೆ. ನಾನು ಕ್ರಿಯೆಗಳ ನಡುವೆ ವಿರಾಮ ತೆಗೆದುಕೊಂಡು ದೈವವನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಎಲ್ಲ ದುರ್ಗುಣಗಳಿಂದ ಮುಕ್ತನಾಗುತ್ತಿದ್ದೇನೆ. ನಾನು ಮೌನವಾಗಿರುತ್ತೇನೆ ಮತ್ತು ಬೆಳಿಗ್ಗೆ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಪ್ರತಿದಿನವನ್ನು ಆಧ್ಯಾತ್ಮಿಕ ವಿಶ್ವಾಸದಿಂದ ಸ್ವಾಗತಿಸುತ್ತೇನೆ. ನಾನು ಇದನ್ನು ನನ್ನ ಆತ್ಮದ ಪ್ರಮುಖ ಪರೀಕ್ಷೆ ಎಂದು ಪರಿಗಣಿಸುತ್ತೇನೆ. ನಾನು ದೇವತೆಗಳಂತೆ ಶುದ್ಧನಾಗುತ್ತಿದ್ದೇನೆ. ನನ್ನ ಶಕ್ತಿ ಅಮೂಲ್ಯವಾಗಿದೆ ಮತ್ತು ನಾನು ಅದನ್ನು ರಕ್ಷಿಸುತ್ತೇನೆ. ನನ್ನ ದಿನವು ಶಿವ ತಂದೆಯ ಮಾರ್ಗದರ್ಶನದಿಂದ ಪ್ರಾರಂಭವಾಗುತ್ತದೆ. ನಾನು ಉನ್ನತಿಗೇರಿಸುವ ಮಾತುಗಳನ್ನು ಮಾತನಾಡುತ್ತೇನೆ. ನಾನು ನನ್ನ ಮನಸ್ಸನ್ನು ಸತ್ಯದ ಆಲೋಚನೆಗಳಿಂದ ಪೋಷಿಸುತ್ತೇನೆ. ನಾನು ಸಾಮಾನ್ಯನಲ್ಲ, ನಾನು ಅಸಾಧಾರಣನಾಗುತ್ತಿದ್ದೇನೆ. ನಾನು ಎಲ್ಲರಿಗೂ ಶುಭ ಹಾರೈಕೆಗಳನ್ನು ಕಳುಹಿಸುತ್ತೇನೆ. ತಾತ್ಕಾಲಿಕ ಹಿನ್ನಡೆಗಳಿಂದ ನಾನು ನಿರಾಶೆಗೊಳ್ಳುವುದಿಲ್ಲ. ಪ್ರತಿಯೊಂದು ಶುದ್ಧ ಆಲೋಚನೆಯೊಂದಿಗೆ ನನಗೆ ಒಂದು ಸುವರ್ಣ ಭವಿಷ್ಯವು ತೆರೆದುಕೊಳ್ಳುತ್ತಿದೆ. ಬಾಹ್ಯ ಬದಲಾವಣೆಗಳ ನಡುವೆ ನನ್ನ ಆತ್ಮ ಸ್ಥಿರವಾಗಿರುತ್ತದೆ. ನಾನು ನನ್ನ ಮನಸ್ಸನ್ನು ನನ್ನನ್ನು ಸಬಲಗೊಳಿಸಲು ಬಳಸುತ್ತೇನೆ, ನನ್ನನ್ನು ದುರ್ಬಲಗೊಳಿಸಲು ಅಲ್ಲ. ಭವಿಷ್ಯದ ರಾಜಮನೆತನದಲ್ಲಿ ಕುಳಿತಿರುವುದನ್ನು ನಾನು ನೋಡುತ್ತೇನೆ. ನಾನು ಪರಿವರ್ತನೆಯ ಸುಂದರ ಪ್ರಯಾಣದಲ್ಲಿರುವ ಆತ್ಮ. ನಾನು ದುರ್ಬಲನಲ್ಲ, ನಾನು ಮಾಸ್ಟರ್ ಸರ್ವಶಕ್ತ ಅಧಿಕಾರಿಯಾಗುತ್ತಿದ್ದೇನೆ. ನಾನು ದೈವಿಕ ರಾಜಮನೆತನದ ಭಾಗವಾಗಲು ತಯಾರಿ ನಡೆಸುತ್ತಿದ್ದೇನೆ. ನಾನು ಎಲ್ಲ ಚಿಂತೆಗಳನ್ನು ಬಿಡುತ್ತೇನೆ. ನಾನು ಆಧ್ಯಾತ್ಮಿಕ ಸ್ವಾಭಿಮಾನದಿಂದ ನಡೆಯುತ್ತೇನೆ ಮತ್ತು ಮಾತನಾಡುತ್ತೇನೆ. ನಾನು ಯಾವಾಗಲೂ ನನ್ನ ಮೂಲ ಗುಣಗಳಿಗೆ ಮರಳುತ್ತಿದ್ದೇನೆ. ನಾನು ದೈವಿಕ ವಿದ್ಯಾರ್ಥಿ. ಜೀವನವು ನನ್ನನ್ನು ಪರೀಕ್ಷಿಸಿದಾಗಲೂ ನಾನು ನನ್ನ ಗುರಿಗಳ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಪರಮಾತ್ಮನ ಸಹವಾಸದಲ್ಲಿರುತ್ತೇನೆ ಮತ್ತು ಸುರಕ್ಷಿತವಾಗಿರುತ್ತೇನೆ. ನಾನು ಶುದ್ಧ ಆತ್ಮವಾಗಿ ಮನೆಗೆ ಮರಳಲು ತಯಾರಿ ನಡೆಸುತ್ತಿದ್ದೇನೆ. ನನ್ನ ಹಿಂದಿನ ತಪ್ಪುಗಳಿಂದ ನಾನು ಇನ್ನು ಮುಂದೆ ನನ್ನನ್ನು ವ್ಯಾಖ್ಯಾನಿಸಿಕೊಳ್ಳುವುದಿಲ್ಲ.
ನಾನು ಹೊಸ ದೈವಿಕ ಜಗತ್ತನ್ನು ಪ್ರವೇಶಿಸಲು ಸಿದ್ಧನಾಗುತ್ತಿದ್ದೇನೆ. ನಾನು ನನ್ನ ಮೌಲ್ಯವನ್ನು ಪ್ರಶ್ನಿಸುವುದಿಲ್ಲ, ನಾನು ಅದನ್ನು ನೆನಪಿಸಿಕೊಳ್ಳುತ್ತೇನೆ. ಆಧ್ಯಾತ್ಮಿಕ ಸತ್ಯಗಳನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನನ್ನ ಆಂತರಿಕ ಮೌಲ್ಯವು ಹೆಚ್ಚಾಗುತ್ತದೆ. ನಾನು ದುಃಖದ ಪ್ರಪಂಚದಿಂದ ಬೇರ್ಪಟ್ಟಿದ್ದೇನೆ. ನಾನು ದೈನಂದಿನ ಜೀವನದಲ್ಲಿಯೂ ಸಹ ಆತ್ಮಪ್ರಜ್ಞೆ ಹೊಂದಿದ್ದೇನೆ. ನನ್ನ ಉದ್ದೇಶಗಳು ದೈವಿಕ ಮತ್ತು ನಿರ್ಭೀತವಾಗುತ್ತಿವೆ. ನಾನು ಪರಮಾತ್ಮನ ಮಗು. ನಾನು ಇನ್ನೂ ಪರಿಪೂರ್ಣವಾಗಿಲ್ಲ, ಆದರೆ ನಾನು ಪ್ರತಿದಿನ ಪ್ರಗತಿ ಹೊಂದುತ್ತಿದ್ದೇನೆ. ನಾನು ಸಮಯವನ್ನು ಗೌರವಿಸುತ್ತೇನೆ ಮತ್ತು ಅದನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ನನ್ನನ್ನು ಬೆಳಕಿನ ಶಾಂತಿಯುತ ಜೀವಿ ಎಂದು ನೋಡುತ್ತೇನೆ. ನನ್ನ ಬುದ್ಧಿಶಕ್ತಿ ಎಲ್ಲಾ ಪರಿಸ್ಥಿತಿಗಳಲ್ಲಿಯೂ ಸ್ಥಿರವಾಗಿರುತ್ತದೆ. ನಾನು ಉನ್ನತ ವಿಷಯಗಳ ಚಿಂತಕ. ನಾನು ಹಗುರತೆಯನ್ನು ಹೊಂದಿದ್ದೇನೆ, ಭಾರವಲ್ಲ. ನಾನು ನನ್ನ ಮನಸ್ಸಿನ ಅಧಿಪತಿ. ನನಗೆ ಸರ್ವೋಚ್ಚ ಯೋಜನೆಯಲ್ಲಿ ಪೂರ್ಣ ನಂಬಿಕೆ ಇದೆ. ನಾನು ಶುದ್ಧತೆಯ ಸಾಕಾರ. ನನ್ನ ದಿನವನ್ನು ಆಧ್ಯಾತ್ಮಿಕ ಉದ್ದೇಶಗಳೊಂದಿಗೆ ಜೋಡಿಸಿಕೊಳ್ಳುತ್ತೇನೆ. ನಾನು ಮೌನ ಶುಭ ಹಾರೈಕೆಗಳ ಮೂಲಕ ಪ್ರಪಂಚದ ಮೇಲೆ ಪ್ರಭಾವ ಬೀರುತ್ತೇನೆ. ನಾನು ಸಾಮಾನ್ಯ ಕ್ರಿಯೆಗಳ ಮೂಲಕ ಅಸಾಧಾರಣನಾಗುತ್ತಿದ್ದೇನೆ. ನನ್ನ ನಿಜವಾದ ಮೌಲ್ಯವು ದೇಹ, ಹೆಸರು ಅಥವಾ ಸ್ಥಾನಮಾನವನ್ನು ಮೀರಿದೆ. ನನ್ನ ನಗು ನನ್ನ ಆತ್ಮದ ಶಕ್ತಿಯ ಸಂಕೇತವಾಗಿದೆ. ದೇವರೊಂದಿಗಿನ ನನ್ನ ಸಂಪರ್ಕವು ನನ್ನನ್ನು ರಕ್ಷಿಸುತ್ತದೆ ಮತ್ತು ಬೆಂಬಲಿಸುತ್ತದೆ. ನನಗೆ ವಿಜಯದ ಜಪಮಾಲೆಯಲ್ಲಿ ಸ್ಥಾನವಿದೆ. ನನ್ನ ಆಲೋಚನೆಗಳು ಸತ್ಯ ಮತ್ತು ಯಶಸ್ಸಿನೊಂದಿಗೆ ಹೊಂದಿಕೊಂಡಿವೆ. ನಾನು ನಿರುತ್ಸಾಹಗೊಳ್ಳುವುದಿಲ್ಲ, ನಾನು ಪ್ರಯತ್ನ ಮಾಡುತ್ತಲೇ ಇರುತ್ತೇನೆ. ನಾನು ಯಾವಾಗಲೂ ಶಾಂತಿಯುತ ಮತ್ತು ಸಂತೋಷವಾಗಿರುತ್ತೇನೆ. ಇದು ಸಾಮಾನ್ಯ ಜ್ಞಾನವಲ್ಲ, ಇದು ಸ್ವಾತಂತ್ರ್ಯದ ಮಾರ್ಗ. ನಾನು ಪ್ರತಿ ಪಾಠದೊಂದಿಗೆ ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಏರುತ್ತೇನೆ. ನಾನು ಹೊಸ ದೈವಿಕ ಜಗತ್ತನ್ನು ನಿರ್ಮಿಸಲು ಅಧ್ಯಯನ ಮಾಡುತ್ತಿದ್ದೇನೆ. ನಾನು ಸ್ಪಷ್ಟತೆ ಮತ್ತು ಶಾಂತಿಯೊಂದಿಗೆ ಎಚ್ಚರಗೊಳ್ಳುತ್ತೇನೆ. ನಾನು ಕತ್ತಲೆಯ ಜಗತ್ತಿನಲ್ಲಿ ಬೆಳಕು.
ನನ್ನ ಆಧ್ಯಾತ್ಮಿಕ ಪೋಷಕರು ಅತ್ಯುನ್ನತರು. ನಾನು ನನ್ನ ಭವಿಷ್ಯವನ್ನು ವರ್ತಮಾನದ ಪ್ರತಿಯೊಂದು ಆಲೋಚನೆಯೊಂದಿಗೆ ರಚಿಸುತ್ತಿದ್ದೇನೆ. ಶುದ್ಧತೆಯು ನನಗೆ ಸ್ಪಷ್ಟತೆ ಮತ್ತು ಶಕ್ತಿಯನ್ನು ನೀಡುತ್ತದೆ. ನಾನು ಜಗತ್ತಿನಲ್ಲಿ ವಾಸಿಸುವಾಗ ಆಂತರಿಕವಾಗಿ ನಿರ್ಲಿಪ್ತನಾಗಿರುತ್ತೇನೆ. ನನ್ನ ಆಂತರಿಕ ಸ್ಥಳವು ಪವಿತ್ರ ಮತ್ತು ಶುದ್ಧವಾಗಿದೆ. ನಾನು ವಿಜಯಶಾಲಿ ವಂಶಾವಳಿಯ ಆತ್ಮ. ನಾನು ಇತರರಿಗೆ ದೀಪಸ್ತಂಭ. ನಾನು ಹೊಸ ದೈವಿಕ ಜಗತ್ತನ್ನು ನಿರ್ಮಿಸಲು ಅಧ್ಯಯನ ಮಾಡುತ್ತಿದ್ದೇನೆ. ನಾನು ನನ್ನ ಅದೃಷ್ಟದ ಮಾಸ್ಟರ್ ಸೃಷ್ಟಿಕರ್ತ. ನನಗೆ ರಾಜಮನೆತನದ ಮತ್ತು ಉನ್ನತ ಆಲೋಚನೆಗಳಿವೆ. ನಾನು ಬೇಗನೆ ಎಚ್ಚರಗೊಂಡು ಮೌನದಿಂದ ನನ್ನನ್ನು ತುಂಬಿಕೊಳ್ಳುತ್ತೇನೆ. ನನ್ನ ಶಕ್ತಿ ಆಧ್ಯಾತ್ಮಿಕ ಸ್ಪಷ್ಟತೆಯಿಂದ ಬರುತ್ತದೆ. ನಾನು ನೆನಪಿನ ಮೂಲಕ ದುಃಖವನ್ನು ನಾಶಮಾಡುವವನು. ನಾನು ಪರಿಸ್ಥಿತಿ ಏನೇ ಇರಲಿ ಪ್ರೀತಿಯಿಂದ ಮತ್ತು ಜಾಗೃತನಾಗಿರುತ್ತೇನೆ. ಏನೇ ಇರಲಿ ನಾನು ಹರ್ಷಚಿತ್ತದಿಂದ ಇರಲು ಕಲಿಯುತ್ತಿದ್ದೇನೆ. ಈ ಆಧ್ಯಾತ್ಮಿಕ ಶಿಕ್ಷಣದ ಮೂಲಕ ನಾನು ರಾಜಮನೆತನವನ್ನು ಹೊಂದುತ್ತಿದ್ದೇನೆ. ನಾನು ನನ್ನ ದಿನವನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಾರಂಭಿಸುತ್ತೇನೆ. ನಾನು ಪರಮಾತ್ಮನ ಸಹವಾಸದಿಂದ ರಕ್ಷಿಸಲ್ಪಟ್ಟಿದ್ದೇನೆ ಎಂದು ಭಾವಿಸುತ್ತೇನೆ. ನನ್ನ ಆತ್ಮವು ಪರಿಶುದ್ಧತೆಯ ಮೂಲಕ ಶ್ರೇಷ್ಠತೆಯನ್ನು ಪಡೆಯುತ್ತಿದೆ. ಮೋಡಗಳನ್ನು ಲೆಕ್ಕಿಸದೆ ನಾನು ಸೂರ್ಯನಂತೆ ಉದಯಿಸುತ್ತೇನೆ. ನಾನು ನನ್ನ ಸಮಯ ಮತ್ತು ಆಲೋಚನೆಗಳನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ನಾನು ಪರಮಾತ್ಮನ ಬೋಧನೆಗಳನ್ನು ನನ್ನ ಹೃದಯದಲ್ಲಿ ಹೊತ್ತಿದ್ದೇನೆ. ನಾನು ಪ್ರಪಂಚದ ಶಬ್ದದಿಂದ ಪ್ರಭಾವಿತನಾಗುವುದಿಲ್ಲ. ಆತ್ಮಚೈತನ್ಯದಿಂದ ನನ್ನ ಮನಸ್ಸು ಶುದ್ಧವಾಗಿರುತ್ತದೆ. ನಾನು ಆತ್ಮಚೇತನದಿಂದ ಹೊರಗಿನ ಪ್ರಪಂಚದ ಬದಲಾವಣೆಗಳನ್ನು ಗಮನಿಸುತ್ತೇನೆ. ನಾನು ಆಧ್ಯಾತ್ಮಿಕವಾಗಿ ಶಿಸ್ತುಬದ್ಧನಾಗಿ ಮತ್ತು ಹಗುರವಾಗಿರುತ್ತೇನೆ. ನಾನು ಆತ್ಮ ಪ್ರಜ್ಞೆಯ ಮೂಲಕ ಭಾವನಾತ್ಮಕವಾಗಿ ಹಗುರವಾಗಿರುತ್ತೇನೆ. ನಾನು ಜಗತ್ತಿನಲ್ಲಿ ಶಾಂತಿಯನ್ನು ಹೊರಸೂಸುತ್ತೇನೆ. ನಾನು ಇತರರನ್ನು ದೂಷಿಸುವುದಿಲ್ಲ. ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೇನೆ.
ನಾನು ನನ್ನ ಆಲೋಚನೆಗಳನ್ನು ಉನ್ನತ ಮತ್ತು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇನೆ. ನನ್ನ ಬೆಳಗಿನ ಸಮಯಗಳು ಸತ್ಯದಿಂದ ಪ್ರಾರಂಭವಾಗುತ್ತವೆ. ನಾನು ನನ್ನ ವ್ಯಕ್ತಿತ್ವದಲ್ಲಿ ದೇವರ ಗುಣಗಳನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಶಬ್ದಕ್ಕಿಂತ ಮೌನವನ್ನು ಆರಿಸಿಕೊಳ್ಳುತ್ತೇನೆ. ನಾನು ಆತ್ಮರೂಪದಲ್ಲಿ ಸದಾ ಸ್ಥಿರವಾಗಿದ್ದೇನೆ. ಆತ್ಮಚೈತನ್ಯದಿಂದ ನನ್ನ ಹೃದಯವು ಪ್ರೀತಿ ಮತ್ತು ಕ್ಷಮೆಯಿಂದ ತುಂಬಿರುತ್ತದೆ. ನಾನು ಇನ್ನು ಮುಂದೆ ಅಹಂಕಾರದಿಂದ ಬದುಕುವುದಿಲ್ಲ. ನಾನು ಸತ್ಯದಿಂದ ಬದುಕುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ರಾಜಮನೆತನ ಮತ್ತು ಶಕ್ತಿಯುತವಾಗಿಸುತ್ತಿದ್ದೇನೆ. ನಾನು ಬುದ್ಧಿವಂತಿಕೆ ಮತ್ತು ದಯೆಯಿಂದ ಬದುಕುತ್ತೇನೆ. ನಾನು ಶುದ್ಧ ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ಆಧ್ಯಾತ್ಮಿಕವಾಗಿ ನೆಲೆಗೊಂಡಿದ್ದೇನೆ. ನಾನು ಕರ್ಮದ ನಿಯಮವನ್ನು ಗೌರವಿಸುತ್ತೇನೆ ಮತ್ತು ಬುದ್ಧಿವಂತಿಕೆಯಿಂದ ಆರಿಸಿಕೊಳ್ಳುತ್ತೇನೆ. ನನಗೆ ಸತ್ಯದ ಸಹವಾಸವು ಆನಂದ ನೀಡುತ್ತದೆ. ನಾನು ಆಧ್ಯಾತ್ಮಿಕವಾಗಿ ಶ್ರೀಮಂತ. ನಾನು ಇನ್ನು ಮುಂದೆ ಬದಲಾವಣೆಗೆ ಹೆದರುವುದಿಲ್ಲ. ನಾನು ಬೆಳವಣಿಗೆಯನ್ನು ಸ್ವಾಗತಿಸುತ್ತೇನೆ. ಆತ್ಮಚೈತನ್ಯದಿಂದ ನನ್ನ ಜೀವನ ಬೆಳಗುತ್ತಿದೆ. ನನ್ನ ಆತ್ಮದ ಶಕ್ತಿ ನನ್ನ ಜೀವನದ ಮೂಲವಾಗಿದೆ. ನಾನು ನನ್ನ ಪ್ರತಿಯೊಂದು ಶುದ್ಧ ಕ್ರಿಯೆಯಿಂದ ನನ್ನ ಸಂಪತ್ತನ್ನು ನಿರ್ಮಿಸುತ್ತೇನೆ. ನಾನು ದೇಹವನ್ನು ಅಲ್ಲ, ಆತ್ಮವನ್ನು ಗೌರವಿಸುತ್ತೇನೆ. ನಾನು ಶಿವ ತಂದೆಯ ನಿರ್ದೇಶನಗಳನ್ನು ಗಂಭೀರವಾಗಿ ಪರಿಗಣಿಸುತ್ತೇನೆ. ಆಧ್ಯಾತ್ಮಿಕ ಜ್ಞಾನದ ಮೂಲಕ ನನ್ನ ಜೀವನವು ಆಳವಾದ ಅರ್ಥವನ್ನು ಹೊಂದಿದೆ. ನಾನು ಹೊಸ ಪ್ರಪಂಚದ ಅಡಿಪಾಯದ ಭಾಗವಾಗಿದ್ದೇನೆ. ನಾನು ಆತ್ಮನ ನಿಜವಾದ ಅರಿವಿನೊಂದಿಗೆ ಜೀವನ ಮಾಡುತ್ತಿದ್ದೇನೆ. ನನ್ನ ಆತ್ಮ ಶಾಶ್ವತ ಮತ್ತು ಅಮರವಾಗಿದೆ. ನಾನು ಪ್ರತಿದಿನವೂ ಆತ್ಮಸಾಕ್ಷಾತ್ಕಾರದ ದಾರಿಯಲ್ಲಿ ನಡೆಯುತ್ತಿದ್ದೇನೆ. ನನ್ನ ಆತ್ಮದ ಶಾಂತಿಯನ್ನು ಎಲ್ಲ ಕಡೆ ಹರಡುವೆನು. ನನ್ನ ಆತ್ಮವು ನಿರಂತರವಾಗಿ ಬೆಳೆಯುತ್ತಿದ್ದು ಹೊಸ ಜ್ಞಾನವನ್ನು ಸ್ವೀಕರಿಸುತ್ತದೆ. ನಾನು ಆತ್ಮನಂತೆ ಶುದ್ಧ, ಶಕ್ತಿ ಮತ್ತು ಪ್ರೀತಿ ತುಂಬಿದ ಅಂಶ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ.
ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.